ನಮಸ್ಕಾರ ಪ್ರಿಯ ವೀಕ್ಷಕರೇ. ಶನಿವಾರ ರಾತ್ರಿ ನೀವೆಲ್ಲ ನಿದ್ರೆಗೆ ಜಾರಿದ ಸಂದರ್ಭದಲ್ಲಿ ಬಹುದೊಡ್ಡ ಸಂಘರ್ಷವೊಂದು ನಡೆದಿದೆ. ದಕ್ಷಿಣ ಏಷ್ಯಾದ ವಿಚಾರಕ್ಕೆ ಬಂದರೆ ಅದು ಅತ್ಯಂತ ಮಹತ್ವದ ಘಟನೆಯೂ ಸಹ ಹೌದು. ಅದರ ವಿವರ, ಕಾರಣ ಮತ್ತು ಹಿನ್ನೆಲೆಯನ್ನು ನಾನು ಇಂದಿನ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ. ಅಂದಹಾಗೆ ನಾನು ಹೇಳಲು ಹೊರಟಿರೋದು ಪಾಕಿಸ್ತಾನದ ಮೇಲೆ ಅಫ್ಘಾನಿಸ್ತಾನದ ದಿಢೀರ್ ದಾಳಿಯ ಬಗ್ಗೆ. ಹೌದು, ಅಫ್ಘಾನಿಸ್ತಾನ ಖೈಬರ್ ಕಣಿಯ ಬಳಿ ಇರುವ ಪಾಕಿಸ್ತಾನದ ಗಡಿ ಪ್ರದೇಶಗಳಿಗೆ ನುಗ್ಗಿ ಹೊಡೆದಿದೆ. ಇಷ್ಟು ದಿನ ಕೇವಲ ಭಾರತವಷ್ಟೇ ಪಾಕ್ ಒಳನುಗ್ಗಿ ಹೊಡೆಯುತ್ತಿತ್ತು. ಆದರೆ ಈಗ ಅಫ್ಘಾನಿಸ್ತಾನ ಸಹ ತಾನೇನೂ ಕಡಿಮೆ ಇಲ್ಲ ಎಂಬಂಥ ಧೈರ್ಯ ತೋರಿಸಿದೆ. ಅಕ್ಟೋಬರ್ 11ರ ತಡರಾತ್ರಿ ಅಫ್ಘಾನ್ ಸೇನೆಯು ಪಾಕಿಸ್ತಾನದ 7 ವಿಭಿನ್ನ ಪ್ರದೇಶಗಳ ಮೇಲೆ ಭಾರೀ ಶಸ್ತ್ರಾಸ್ತ್ರಗಳೊಂದಿಗೆ ದಾಳಿ ಮಾಡಿದೆ. ಈ ಕಾರ್ಯಾಚರಣೆಯಲ್ಲಿ 12 ಪಾಕಿಸ್ತಾನಿ ಸೈನಿಕರು ಮೃತಪಟ್ಟಿದ್ದು, 5ರನ್ನ ಸೆರೆ ಹಿಡಿದಿದೆ. ಅಫ್ಘಾನ್ ಮಿಲಿಟರಿ ನೀಡಿರುವ ಮಾಹಿತಿ ಪ್ರಕಾರ ನಮ್ಮ ಸೇನೆಯು ಅಪಾರ ಪ್ರಮಾಣದ ಪಾಕಿಸ್ತಾನಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದೆ ಅಂತ ಹೇಳಿದ್ದಾರೆ. ಎರಡೂ ಸೇನೆಗಳ ನಡುವೆ ಸುಮಾರು 3.5 ಗಂಟೆ ಕಾಲ ಗುಂಡಿನ ದಾಳಿಯಾಗಿದ್ದು, ಇನ್ನೂ ಕೂಡ ದಾಳಿ ಆಗ್ತಾನೆ ಇದೆ. ಭಾರತೀಯ ಕಾಲಮಾನ ಕಳೆದ ರಾತ್ರಿ 9:23ಕ್ಕೆ ಅಫ್ಘಾನ್ ಸೇನೆಯು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದೆ. 2670 ಕಿಲೋಮೀಟರ್ ಉದ್ದದ ಗಡಿಯಲ್ಲಿ 7 ಬಾರ್ಡರ್ ಪಾಯಿಂಟ್ನಲ್ಲಿ ಶಸ್ತ್ರಾಸ್ತ್ರಗಳೊಂದಿಗೆ ಏಕಕಾಲದಲ್ಲಿ ದಾಳಿ ನಡೆಸಿದೆ. ಅಫ್ಘಾನ್ ಸೇನೆಯು 210 ಖಾಲಿದ್ ಬಿನ್ ವಾಲಿದ್ ಬ್ರಿಗೇಡ್ ಮತ್ತು 205 ಅಲ್ ಬದ್ರಾ ಕಾರ್ಪ್ಸ್ ಜಂಟಿಯಾಗಿ ಅಟ್ಯಾಕ್ ಮಾಡಿದೆ. ಅಫ್ಘಾನಿನ ಪಕ್ರಿಯಾ ಕುರ್ರಂ ಗಡಿ, ಕುನಾರ್ ಬಜೌರ್ ಗಡಿ, ಹೆಮ್ಲ್ಯಾಂಡ್ ಬುರಾಮ್ಚಾ ಬಲೂಚಿಸ್ತಾನ್ ಗಡಿ, ನಂಗರ್ಹಾರ್ ಖೈಬರ್ ಗಡಿ, ಸ್ಪಿನ್ ಬೊಲ್ಚಾಕ್ ಗಮನ್ ಗಡಿ, ಕೋಸ್ತಾ ಗುಮಾನ್ ಖಾನ್, ಉತ್ತರ ವಜಿರಿಸ್ತಾನ್ ಮಿರಾನ್ ಖಾ ಗಡಿ ಹಾಗೂ ಪಕ್ತಿಯಾ ದಕ್ಷಿಣ ಗಡಿಯಲ್ಲಿ ದಾಳಿ ನಡೆಸಿದೆ. ಇನ್ನೂ ಹಲವಾರು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ, ಅದನ್ನ ನಾನು ನಿಮಗೆ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು Mojo9 ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಲೈಕ್ ಬಟನ್ನ ಒತ್ತಿ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹೇಳೋದನ್ನ ಮರಿಬೇಡಿ. So welcome to Mojo9, ನಾನು ಭರತ್ ಕೊಠಾರಿ. ಇನ್ನು ಈ ಸ್ಟೋರಿಯನ್ನ ಮುಂದುವರಿಸೋದಾದ್ರೆ Pakistan ಗಡಿಯಲ್ಲಿ ನಿರ್ಮಿಸಿದ್ದ ಹಲವಾರು ಚೆಕ್ ಪೋಸ್ಟ್ಗಳನ್ನ taliban ವಶಕ್ಕೆ ಪಡೆದಿದೆ. ಅಫ್ಘಾನ್ ಸೇನೆಯು ಪಾಕ್ ಮೇಲೆ ದಾಳಿ ಮಾಡಲು ಫಿರಂಗಿ ಮತ್ತು ಟ್ಯಾಂಕರ್ಗಳಂತಹ ಯುದ್ಧಾಸ್ತ್ರಗಳನ್ನು ಬಳಸಿದೆ. ದಾಳಿ ವೇಳೆ ಅಫ್ಘಾನ್ ಸೈನಿಕರು ಡುರಾಮ್ ರೇಖೆಯನ್ನ ಪಾಕ್ ಅಫ್ಘಾನ್ ಗಡಿಯನ್ನ ದಾಟಿದ್ರು ಎಂದು ಅಫ್ಘಾನ್ ಸರ್ಕಾರ ಹೇಳಿದೆ. 4 ಪಾಕಿಸ್ತಾನಿ ಪೋಸ್ಟ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಇಬ್ಬರು ಪಾಕಿಸ್ತಾನಿ ಸೈನಿಕರನ್ನ ಜೀವಂತವಾಗಿ ಸೆರೆ ಹಿಡಿಯಲಾಗಿದೆ. 12 ಪಾಕಿಸ್ತಾನಿ ಸೈನಿಕರು ಮೃತಪಟ್ಟಿದ್ದಾರೆ. 5 ಪಾಕಿಸ್ತಾನಿ ಸೈನಿಕರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಅಲ್ಲಿನ ಸರ್ಕಾರ ಹೇಳಿದೆ. ಅಫ್ಘಾನ್ ಸೇನೆಯ ದಾಳಿಗೆ Pakistan ಸೇನೆಯೂ ಸಹ ಪ್ರತೀಕಾರ ತೀರಿಸಿಕೊಂಡಿದೆ. ಅಫ್ಘಾನ್ ಸೇನೆಯ ಸುಮಾರು 6 ಚೆಕ್ ಪೋಸ್ಟ್ಗಳನ್ನ ಪಾಕ್ ನಾಶ ಮಾಡಿದೆ. ಫಿರಂಗಿ ಗುಂಡಿನ ದಾಳಿಯ ಚಿತ್ರಗಳನ್ನ ಪಾಕಿಸ್ತಾನದ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇವೆ. ಅಫ್ಘಾನ್ ಸೇನೆಯ ದಾಳಿಯಲ್ಲಿ ಒಟ್ಟು 3 ಪಾಕಿಸ್ತಾನಿ ಸೈನಿಕರು ಮೃತಪಟ್ಟಿದ್ದಾರೆ. 5 ಮಂದಿ ಗಾಯಗೊಂಡಿದ್ದಾರೆ ಎಂದು Pakistan ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು ಈ ಘಟನೆಯ ಒಂದು ದಿನ ಮೊದಲು ಅಂದ್ರೆ ಅಕ್ಟೋಬರ್ 10ರಂದು ಪಾಕಿಸ್ತಾನದಲ್ಲಿ ಭೀಕರ ದಾಳಿಯಾಗಿರುವುದು ಸಹ ಉಲ್ಲೇಖನೀಯ.
ಕ್ವೆಟ್ಟಾ ನಗರದ ಮೇಲೆ ನಡೆದ ದಾಳಿಯ ಬಳಿಕ ಪೊಲೀಸ್ ತರಬೇತಿ ಕೇಂದ್ರಕ್ಕೆ ಸ್ಫೋಟಕ ತುಂಬಿದ ಟ್ರಕ್ ಅನ್ನು ನುಗ್ಗಿಸಿ ಭಯಾನಕವಾಗಿ ಸ್ಫೋಟಿಸಲಾಗಿದೆ. ಇದರ ಪರಿಣಾಮವಾಗಿ 7 ಪೊಲೀಸರ ಜೊತೆ 6 ಭಯೋತ್ಪಾದಕರು ಸಹ ಸಾವನ್ನಪ್ಪಿದ್ದಾರೆ. ಪಾಕಿಸ್ತಾನದ ವಾಯುವ್ಯ ಭಾಗದಲ್ಲಿರುವ ಖೈಬರ್ ಪಖ್ತುಂಖ್ವಾ ಪ್ರಾಂತದಲ್ಲಿ ಇರುವ ಪೊಲೀಸ್ ತರಬೇತಿ ಕೇಂದ್ರದ ಮುಖ್ಯ ದ್ವಾರದಲ್ಲಿ ಆತ್ಮಾಹುತಿ ದಾಳಿ ಮಾಡಲಾಗಿದೆ. ಸ್ಫೋಟಕಗಳನ್ನು ತುಂಬಿದ್ದ ಟ್ರಕ್ ಅನ್ನ ತರಬೇತಿ ಕೇಂದ್ರದ ಮುಖ್ಯ ದ್ವಾರಕ್ಕೆ ನುಗ್ಗಿಸಿ ಸ್ಫೋಟಿಸಲಾಗಿದೆ. ಇದಾದ ಮೇಲೆ ಪೊಲೀಸರು ಹಾಗೂ ಭಯೋತ್ಪಾದಕರ ನಡುವೆ ಸತತ 5 ಗಂಟೆ ಕಾಲ ಗುಂಡಿನ ದಾಳಿ ನಡೆದಿದೆ. ಇದರ ಹಿಂದೆ ಅಫ್ಘಾನಿಸ್ತಾನ ಬೆಂಬಲಿತ ತೆಹರಿಕೆ taliban Pakistan ಎಂಬ ಸಂಘಟನೆಯ ಕೈವಾಡ ಇದೆ ಎಂದು ಪಾಕ್ ಮಾಧ್ಯಮಗಳು ಆರೋಪಿಸ್ತಾ ಇವೆ. ಈಗ ಈ ಸಂಘರ್ಷದ ಹಿನ್ನೆಲೆಗೆ ಹೋಗೋಣ. 2021ರಲ್ಲಿ ಪಾಕಿಸ್ತಾನದಲ್ಲಿ taliban ಆಡಳಿತ ಮರುಸ್ಥಾಪನೆಯಾದ ಸಂದರ್ಭದಲ್ಲೇ Pakistan ನಿರೀಕ್ಷೆಯಂತೆ ಸ್ವಾಗತಿಸಿತು. ಕಾರಣ, taliban ಹುಟ್ಟಿಗೆ ಕಾರಣವಾಗಿದ್ದ ಪಾಕಿಸ್ತಾನವೇ ಭಾರತದ ವಿರುದ್ಧ ಅಸ್ತ್ರವಾಗಿ ಬಳಸಲು taliban ಎಂಬ ಯುದ್ಧಕೋರರ ಪಡೆಗೆ ಪಾಕಿಸ್ತಾನ ಜನ್ಮ ನೀಡಿದ್ರೆ ಅಮೆರಿಕ ಅದಕ್ಕೆ ಆಯುಧಗಳನ್ನು ಆಹಾರವಾಗಿ ನೀಡಿತು. ಆದರೆ ದಿನ ಕಳೆದಂತೆ taliban ತನ್ನ ಜನಕ ಪಾಕಿಸ್ತಾನಕ್ಕೆ ತಿರುಮಂತ್ರ ಹಾಕಲು ಶುರು ಮಾಡಿತು. ಇದಕ್ಕೆ ಕಾರಣ ತೆಹರಿಕೆ taliban Pakistan ಅಲಿಯಾಸ್ TTP ಎಂಬ ಸಂಘಟನೆ. TTP ಎಂಬ ಬಂಡುಕೋರರ ಪಡೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಗಡಿ ಪ್ರದೇಶದಲ್ಲಿ ತನ್ನ ಚಟುವಟಿಕೆಯನ್ನು ನಡೆಸ್ತಾ ಇತ್ತು. ಪ್ರಮುಖವಾಗಿ ಅಫ್ಘಾನಿಸ್ತಾನದ ಗಡಿಯಲ್ಲೇ Pakistan ಖೈಬರ್ ಪಖ್ತೂನ್ ಪ್ರದೇಶದಲ್ಲಿ ಆಕ್ರಮಿಸಿಕೊಂಡಿದೆ. ಈ ಹಿಂದೆ ಬ್ರಿಟಿಷರು ಎಳೆದಿರುವ ಡ್ಯುರಂಡ್ ಲೈನ್ ಎಂಬ ಗೆರೆ ಗಡಿಯಲ್ಲ. ಪಾಕಿಸ್ತಾನದ ಹಲವು ಪ್ರದೇಶಗಳು ಪಾಕ್ಗೆ ಸೇರಿದವು ಎಂಬುದು ಮೊದಲಿನಿಂದಲೂ ಅಫ್ಘಾನ್ ಮಾಡುತ್ತಿರೋ ಆರೋಪ. TTP ಎಂಬ ಸಂಘಟನೆ ಇದನ್ನ ಉಗ್ರವಾಗಿ ಜಾರಿ ಮಾಡಲು ಮುಂದಾಯಿತು. ಪರಿಣಾಮ ಪಾಕಿಸ್ತಾನದ ಅನೇಕ ಕಡೆಗಳಲ್ಲಿ ಸಕ್ರಿಯವಾಗಿದ್ದ ಬಾಂಬ್ ದಾಳಿಗಳನ್ನು ನಡೆಸಿ ತಲ್ಲಣ ಸೃಷ್ಟಿ ಮಾಡ್ತು. ಯಾವಾಗ ಪರಿಸ್ಥಿತಿ ದಿನೇ ದಿನೇ ಕೈಮೀರಿ ಹೋಗುವಂತಹ ಹಂತಕ್ಕೆ ಬಂತೋ ಆಗ Pakistan ತಾಲಿಬಾನಿ ಸರ್ಕಾರಕ್ಕೆ TTP ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಸೂಚನೆ ನೀಡಿತು. ಆದರೆ ತಾಲಿಬಾನಿಗಳು ಮಾತ್ರ Pakistan ಮಾತಿಗೆ ಕವಡೆ ಕಾಸಿನ ಬೆಲೆ ನೀಡಿಲ್ಲ. ನಮಗೂ TTPಗೂ ಸಂಬಂಧವೇ ಇಲ್ಲ ಎಂದು ಕಡ್ಡಿ ಮುರಿದಂತ ಹೇಳ್ತು. ಇನ್ನು ಈ ಮಾತು TTP ಪಡೆಯ ಬಲವನ್ನ ಮತ್ತಷ್ಟು ಹೆಚ್ಚಿಸಿತು. ಪರಿಣಾಮ ಪಾಕಿಸ್ತಾನದ ಹಲವಾರು ಪ್ರದೇಶಗಳಲ್ಲಿ ಸರಣಿ ದಾಳಿಗಳಾದವು. ನೋಡ್ ನೋಡ್ತಿದ್ದಂತೆ ಪಾಕಿಸ್ತಾನದ ನಗರಗಳಲ್ಲಿ ಬಾಂಬ್ಗಳು ಸಿಡಿಯಲು ಆರಂಭಿಸಿದವು. ಅಥವಾ Pakistan ಈ ಹಿಂದೆ 1980ರ ದಶಕದಲ್ಲಿ ರಷ್ಯಾ ವಿರುದ್ಧದ taliban ಹೋರಾಟಕ್ಕೆ ಬೆಂಬಲ ನೀಡಿ ತಾಲಿಬಾನಿಗಳನ್ನ ಒಳಗೆ ಬಿಟ್ಕೊಂಡಿತ್ತು. ಅನೇಕರು ಮನೆ ಮಠ ಮಾಡಿಕೊಂಡು ಹಾಯಾಗಿ ಸಂಸಾರವನ್ನ ಮಾಡ್ಕೊಂಡಿದ್ರು. ಆಗ ದಿಢೀರಾಗಿ ಅಫ್ಘಾನಿಸ್ತಾನ ಮೂಲದವರನ್ನ ನುಸುಳುಕೋರರು ಎಂಬ ಹೆಸರಿನಲ್ಲಿ ಗಡೀಪಾರು ಮಾಡಲು ಮುಂದಾಯಿತು. ಅವರ ಮನೆಗಳನ್ನ ಸೀಸ್ ಮಾಡ್ತು, ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ತು. ಇದು ಸದ್ಯದ taliban ಸರ್ಕಾರಕ್ಕೆ ಸಹಿಸಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಪಾಕ್ನಲ್ಲಿ ಇನ್ನಷ್ಟು ದಾಳಿಗಳಾದವು. ಇದರಿಂದ ಕಂಗೆಟ್ಟ ಪಾಕಿಸ್ತಾನ ತನ್ನ ನೆಲದ ಮೇಲೆ ನಡೀತಿರೋ ದಾಳಿಗಳ ಹಿಂದೆ ಭಾರತದ ಕೈವಾಡ ಇದೆ ಎಂದು ಪ್ರಕರಣವನ್ನ ಬೇರೆಡೆಗೆ ತಿರುಗಿಸಲು ವ್ಯರ್ಥ ಪ್ರಯತ್ನ ಮಾಡ್ತು.
ಪ್ರಿಯ ವೀಕ್ಷಕರ, ಇಂಟ್ರೆಸ್ಟಿಂಗ್ ಬೆಳವಣಿಗೆ ಅಂದ್ರೆ ಶತ್ರುವಿನ ಶತ್ರು ಮಿತ್ರ ಎಂಬಂತೆ ಭಾರತ Pakistan ದ ಹೊಸ ಶತ್ರು ಅಫ್ಘಾನಿಸ್ತಾನದ ಜೊತೆ ಉತ್ತಮವಾಗಿ ವರ್ತಿಸಲು ಶುರು ಮಾಡಿದೆ. Pakistan ಕ್ಕೆ ಬುದ್ಧಿ ಕಲಿಸಲು ಭಾರತ ರಾಜತಾಂತ್ರಿಕ ಆಯ್ಕೆಗಳನ್ನ ಬಳಸಿಕೊಳ್ಳಲು ಮುಂದಾಯಿತು. ಭಾರತ taliban ಸರ್ಕಾರಕ್ಕೆ ಇದುವರೆಗೂ ಮನ್ನಣೆ ನೀಡದೇ ಇದ್ರೂ ಇತಿಹಾಸದಲ್ಲೇ ಮೊದಲ ಬಾರಿಗೆ ಎಂಬಂತೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುಕ್ತಿಗಿಯನ್ನ ದೆಹಲಿಗೆ ಕರೆಸಿ ಮಾತುಕತೆ ನಡೆಸಿತು. ಯಾವಾಗ taliban ಭಾರತದ ಜೊತೆ ಮಾತುಕತೆಗೆ ಮುಂದಾಯಿತೋ ಪಾಕ್ ವಾಯುಸೇನೆ ಕಾಬೂಲ್ನ ಪ್ರಮುಖ ಸ್ಥಳಗಳ ಮೇಲೆ ದಾಳಿ ನಡೆಸಿತು. ಇದರಿಂದ ಸಿಟ್ಟಾದ ಅಫ್ಘಾನ್ ವಿದೇಶಾಂಗ ಸಚಿವ ಭಾರತದ ನೆಲದಲ್ಲೇ ನಿಂತು ಪಾಕ್ ವಿರುದ್ಧ ಪ್ರತೀಕಾರದ ಶಪಥವನ್ನ ಮಾಡ್ತಾರೆ. ಪರಿಣಾಮ ಅಫ್ಘಾನ್ ಸೇನೆ ಪಾಕ್ನ ಗಡಿ ಪ್ರದೇಶಗಳಿಗೆ ತೆರಳಿ ನುಗ್ಗಿ ಹೊಡೆದಿದೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ನಾವು ಅರ್ಥೈಸಿಕೊಳ್ಳಬೇಕಾದ ವಿಷಯ ಅಂದ್ರೆ, ಯಾವ ಭಾರತದ ವಿರುದ್ಧ taliban ಬಳಸಬೇಕು ಎಂದು ಪಾಕ್ ತೀರ್ಮಾನಿಸ್ತೋ ಅದೇ taliban ಈಗ ಭಾರತದ ಪರ ಮಾತನಾಡ್ತಾ ಇದೆ. ತನ್ನ ನೆಲದಲ್ಲಿ ಭಾರತ ವಿರೋಧಿ ಚಟುವಟಿಕೆಗಳಿಗೆ ಅವಕಾಶ ನೀಡುವುದಿಲ್ಲ ಎನ್ನುವ ಮೂಲಕ Pakistan ಕ್ಕೆ ನೇರ ಸಂದೇಶ ರವಾನೆ ಮಾಡಿದೆ. ಅಷ್ಟರ ಮಟ್ಟಿಗೆ geopolitics ನಲ್ಲಿ ಭಾರತ ಗೆದ್ದಿದೆ. ಭಾರತದ ನಿಲುವನ್ನು ನೋಡಿ ಅತ್ತ ಚೀನಾ ಮತ್ತು ಅಮೆರಿಕ ಸಹ ತಲೆ ಕೆಡಿಸಿಕೊಂಡಿದೆ. ದಕ್ಷಿಣ ಏಷ್ಯಾದ ಮೇಲೆ ಹಿಡಿತವಿಟ್ಟುಕೊಳ್ಳಲು ಹರಸಾಹಸ ಪಡ್ತಿರುವಂತಹ ಅಮೆರಿಕಕ್ಕೆ ಭಾರತ ಮತ್ತು ತಾಲಿಬಾನಿಗಳು ಹತ್ತಿರವಾಗುತ್ತಿರೋದು ಖಂಡಿತ ಇಷ್ಟವಾಗ್ತಾ ಇಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ದಕ್ಷಿಣ ಏಷ್ಯಾ ಕದನ ಹೊಸದೊಂದು ಜಾಗತಿಕ ತಿರುವು ಪಡೆದರೂ ಸಹ ಅಚ್ಚರಿ ಏನೂ ಇಲ್ಲ. ಸೊ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನಮಸ್ಕಾರ.